ಅಣ್ಣಾರ ಏನು ರೇಟ್ ಹೇಳಿದೆ? 2,60,000. ಫೈನಲ್ ಕೊಡೋದ್ರಿ? ಎರಡರ ಮೇಲೆ. ಹಾಂ, 9740401331 ರೀ. ಸರಿ, ರೈತರು ಕರೆ ಮಾಡ್ತಾರೆ ಏನಾರ, ಒಳ್ಳೆ ಹತ್ತುಗಳು ಕೊಡ್ರಿ. ಎಷ್ಟು ಜೋಡಿ ತಂದಿರಿ ಅಣ್ಣ? 10 ಜೋಡಿ ಅದಾವ. ಈ ಜೋಡಿಗೆ ಏನು ಹೇಳಿದ್ರೆ? 2,20,000. ಫೈನಲ್ ಎಷ್ಟು ಬಂದ್ರೆ ಬಿಡ್ತೀರಣ್ಣ? ಎರಡರ ಮೇಲೆ. ಅಣ್ಣಾರ ಏನು ರೇಟ್ ಹೇಳಿರಿ ಈ ಜೋಡಿಗೆ? 1,50,000. ಫೈನಲ್ ಎಷ್ಟು ಬಂದ್ರೆ ಬಿಡ್ತೀರಿ? 1,30,000 ಬಂದ್ರೆ ಬಿಡ್ತೀರಿ. ಈ ಜೋಡಿಗೆ ಏನು ಹೇಳಿರಿ? 1,45,000. ಫೈನಲ್ ಎಷ್ಟು ಬಂದ್ರೆ ಬಿಡ್ತೀರಿ? 1,25,000. ಆ ಜೋಡಿಗೆ ಏನು ಹೇಳಿರಿ? ಅದು 1,50,000. ಫೈನಲ್ ರೀ? ಹ್ಞೂ, 1.35. Last final 2.5 lakh final.
Final 2 ಮ್ಯಾಗ.
ಈ ಜೋಡಿಗೆ 2.5 ಲಕ್ಷ ಹೇಳ್ತಾರೆ. ಫೈನಲ್ 2.40, ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೆ ಬಿಡ್ತಾರಂತ. ಎರಡು ನಾಲ್ಕು ನಾಲ್ಕಲ್ಲಿ ಇರ್ತಾವೆ. ಯಜಮಾನ್ರ ಯಾವ್ರಿ? ಹುರಿದ್ಕೊಟ್ಟಿ. ಏನು ರೇಟಿಗೆ ಮುಗಿದ್ವು ರೀ? 2 ಲಕ್ಷಕ್ಕೆ ಮುಗಿದ್ವು ರೀ ಹುರಿದ್ಕೊಟ್ಟಿ. ಹೊಳ್ಳಿ ನೀವು ವ್ಯಾಪಾರ ಕೊಡ್ತೀರಾ? ಮನೆಗೆ ಇಟ್ಕೊಂಡ್ರಿ ವ್ಯಾಪಾರ ಬಂದ್ರೆ ಕೊಡ್ತೀರಾ? ಇಲ್ಲ ಅಲ್ಲ, ಕೊಟ್ರೆ ನಿಮ್ಮ ನಂಬರ್ ಹೇಳ್ರಿ. ಹ್ಞೂ ರೀ, ಹ್ಞೂ ರೀ, ಹ್ಞೂ ರೀ. ನಂಬರ್ ಹೇಳಿದ್ರೆ ಅದು ಹೇಳ್ರಿ ಅನ್ನಾರ, ನಿಮ್ಮ ನಂಬರ್ ಹೇಳ್ರಿ. 9986777387. ಸರಿ ರೀ. ಕುರ್ದು ಕೊಟ್ಟಲ್ರಿ? ಅವ್ರದ್ದಪ್ಪ ಇವು ಏನು ರೇಟ್ ಹೇಳಿರಪ್ಪ?
95.
95,000. ಫೈನಲ್ ಎಷ್ಟು ಬಂದ್ರೆ ಬಿಡ್ತೀರಪ್ಪ?
80.
80 ಬಂದ್ರೆ ಬಿಡ್ತೀರಿ. ವ್ಯಾಪಾರಗಾರ? ನಿನ್ನ ಮೊಬೈಲ್ ನಂಬರ್ ಹೇಳಪ್ಪ.
76 19.
76 19
66 43.
76 19 66 43 49.
66 43. 49.
ಸರಿಪ್ಪ, ಕರೆ ಮಾಡ್ತಾರಪ್ಪ ರೈತರು.
75.
75,000.
75.
ಇನ್ನು ಅಲ್ಲಿ ಮಾಡ್ಯಾವ್ರಿ?
ಇನ್ನೂ ಅಲ್ಲ ಚಿಲ್ಲಣ, ಅಲ್ಲ ಚಿಲ್ಲಣ.
ಇನ್ನೂ ಅಲ್ಲಿ ಹಚ್ಚಿಲ್ಲ ರೀ. ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿ?
ಅವನು 72 ಆರು ಕೊಡ್ದೇನ.
72 ಆರು ಕೊಡ್ತೀರಿ. ಹಾಂ ಹಾಂ. ಸ್ವಲ್ಪ ಮೊಬೈಲ್ ನಂಬರ್ ಹೇಳ್ರಿ.
91 48 76 22 02.
91 48 76 22 02. ಸರಿ ರೀ. ರೈತರು ಕರೆ ಮಾಡ್ತಾರೆ ರೀ. ಒಳ್ಳೆ ಹೋರಿಗಳು ತೊಗೊಂಬಂದು ಕೊಡ್ರಿ.
ಆಯ್ತು ಆಯ್ತು ಸರ್.
ಅಣ್ಣಾರ ಏನು ರೇಟ್ ಹೇಳಿರಿ ಇವಕ್ಕೆ?
1.65.
1,65,000. ಬಾಯ್ಲಿ ಹೆಂಗದವ ರೀ?
ಊರಿ ಕಡೆಲ್.
ಬಾಯ್ಲಿ ರೀ ಕಡೆಯಲ್ಲ. ಫೈನಲ್ ಏನು ಬಂದ್ರೆ ಬಿಡ್ತೀರಿ?
1.40 ರೀ.
1,40,000 ಬಂದ್ರೆ ಬಿಡ್ತೀರಿ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ ನಾವು ಒಟ್ಟು.
85 50 87 31 91 91.
85 50 87 31 91. ರೈತರು ಕರೆ ಮಾಡ್ತಾರೆ ಏನಾರ? ಕರೆ ಮಾಡಿದ್ರು ಕೊಡ್ರಿ ಅದು ಎತ್ತುಗಳ. ಮನೆ ಮೇರೆಗೆ ಅಲ್ರಿ? ಅರ್ಥ ಅರ್ಥ ಅಲ್ರಿ? ಸರಿ ಸರಿ ರೀ. ಅಣ್ಣಾರ ಯಾವ ಊರ್ಲಿಂದ ಬಂದಿರಿ?
ನಾವು ಗೋಮರ್ಸಿ ರೀ.
ಯಾವ ಊರು ರೀ?
ಸಿನ್ನೂರು ತಾಲೂಕು ಗೋಮರ್ಸಿ.
ಸಿನ್ನೂರು ತಾಲೂಕ್ಲಿಂದ ಬಂದಿರ?
ಸಿಂಧನೂರು ತಾಲೂಕು ಗ್ರಾಮ ಗಾಮರ್ಸಿ ಗ್ರಾಮ.
ಗಾಮರ್ಸಿ ಗ್ರಾಮ. ಹಾಂ ಹಾಂ. ನಮ್ಮ ಗದಗ ಮಾರ್ಕೆಟ್ ಏನು ಅನ್ಸುತ್ತೆ ಅಣ್ಣ?
ಮಾರ್ಕೆಟ್ ಏನ್ ಬೇಸ್ ಐತ್ರಿ, ಸ್ವಲ್ಪ ರೇಟ್ ಜಂಪ್ ಐತಿ.
ರೇಟ್ ಇವತ್ತು ಸ್ವಲ್ಪ ಇಲ್ಲಿ ಮಳೆಗಾಲ ಮಳೆ ಆಗೊಂದಿದ್ದಲ್ಲ ರೀ, ಹಿಂಗಾಗಿ ಸ್ವಲ್ಪ ಎತ್ತುಗಳು ತಕ್ಕಂಗೆ ರೇಟ್ ಐತ್ರಿ. ಹ್ಞೂ ರೀ.
ಮಾರ್ಕೆಟ್ ಜಂಪ್ ಐತಿ.
ಮಾರ್ಕೆಟ್ ಜಂಪ್ ಐತಲ್ಲ ರೀ. ಹಾಂ ಹ್ಞೂ ರೀ. ಎತ್ತುಗಳು ಮುಗಿಸೋಣ್ರಿ.
ತಗೊಂಡೇವ್ರಿ 1,15,000 ತಗೊಂಡೇವ್ರಿ.
1,15,000ಕ್ಕೆ ಆದವಲ್ಲ ರೀ. ಹಾಂ ಹ್ಞೂ ರೀ. ನಮ್ಮ ಗದಗ ಮಾರ್ಕೆಟ್ ಒಳ್ಳೆ ಚೆನ್ನಾಗಿ ಮಾರ್ಕೆಟ್ ರೀ ಅದು.
ಎತ್ತುಗಳು ಚಲೋ ಬಂದಾವ್ರಿ, ಸ್ವಲ್ಪ ಮಾರ್ಕೆಟ್ ಜಾಸ್ತಿ ಐತಿ.
ಎತ್ತುಗಳು ಚೆನ್ನಾಗಿರ್ತಾವೆ ರೀ. ಹಾಂ ಹ್ಞೂ ರೀ. ಸ್ವಲ್ಪ ಇಲ್ಲ.
ರೈತರ ಎತ್ತಿನ ಮಾಲೀಕ್ ಇದ್ದಾರೆ.
ಹೌದ್ರಿ? ಹಾಂ ಹ್ಞೂ ರೀ.
ರೈತರ ತಲೆ ತಗೊಂಡೇವ್ರಿ,
ಎಂಟದೇವ್ರ ಆಲೆ ಮನ್ಯಾಗ ಇವ್ ಎರಡು ಆದ್ರ 10 ಆತವ್ರಿ.
ಹೌದ್ರಿ.
ರೈತರ ತಲೆ ತಗೊಂಡೇವ್ರಿ.
ಎಲ್ಲಾರು ನೀವು ರೈತರ ವ್ಯಾಪಾರಗಾರ ರೀ?
ಎಲ್ಲ ರೈತರು ನಾವು.
ಎಲ್ಲರೂ ರೈತರಲ್ರಿ? ಹಾಂ ಹ್ಞೂ ರೀ.
ನಮಗೆ ಇನ್ನ ಎತ್ತು ಬೇಕ್ರಿ, ಅದಕ್ಕೆ ತಗೊಂಬಕ ಬಂದೀವಿ.
ಹೌದ್ರಿ?
ಇನ್ನೊಂದು 4 ಜೊತೆ ಬೇಕು.
ಹೌದ್ರಿ?
ನಮಗೆ ಅನಿಸಿಕೆ ಬಂದು.
ಹಾಂ ರೀ. ರೀ ಹೊಸಪೇಟೆ ರೀ? ಹೊಸಪೇಟೆ ಹತ್ರ ಹಳ್ಳಿ?
ಹಾಂ, ಹಳ್ಳಿ ರೀ.
ಹೌದ್ರಿ. ಏ ಎತ್ತು ಖರೀದಿ ಮಾಡ್ಲಿಕ್ಕೆ ಬಂದಿರಾ?
ಹಾಂ,
ಗದಗ ಮಾರ್ಕೆಟ್ ಏನು ಅನ್ಸುತ್ತೆ ರೀ?
ಚೆನ್ನಾಗೈತೆ ರೀ.
ಚಲೋ ಐತಲ್ಲ ರೀ. ಎತ್ತು ತೊಗೊಂಡ್ರಿ ಇವಾಗ ಎಷ್ಟಕ್ಕೆ ಮುಗೀತ್ರಿ?
ಹ್ಞೂ ರೀ. 72 ಒಂದು ಸಿಂಗಲ್.
ಒಂದು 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 ಒಂಟಿಗೆ 72,000. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
8431 88 3032 32.
8431 88 3032. ಸರಿ ರೀ. ಹಾಂ ರೀ. ಏನು ರೇಟ್ ಬಿತ್ತು ರೀ ಇದಕ್ಕೆ?
72,000.
72,000. ಬಾಯ್ಲಿ ಹೆಂಗೈತೆ ರೀ?
ಕಡೆ ಅಲ್ರಿ.
ಕಡೆ ಅಲ್ಲ ರೀ. ನಿಮ್ಮ ಮೊಬೈಲ್ ನಂಬರ್ ರೀ?
8431 88 3032 32.
8431 88 3032. ಸರಿ. ಯಾವ ಊರಂದ್ರೆ?
ಇದು ಹೊಸಪೇಟೆ ತಲೆ ಹಳ್ಳಿ ರೀ.
ಹೊಸಪೇಟೆ ಹತ್ರ. ಹಾಂ ಸರಿ ರೀ. ಅಣ್ಣ ರೀ ಯಾವ್ರದ್ದು ರೀ?
ನೆರಗಲ್ಲ.
ನರೇಗಲ್ಲ ರೀ. ವ್ಯಾಪಾರಗಾರ ರೀ? ಹ್ಞೂ ರೀ. ಕಾಯಂ ವ್ಯಾಪಾರ ಮಾಡ್ತೀರಾ? ಹ್ಞೂ ರೀ. ಏನು ಹೇಳಿರಿ ರೇಟಿಗೆ?
1.35.
1,35,000. ಬಾಯ್ಲಿ ಹೆಂಗೆ ಅದಾವ ರೀ?
ಬಾಯ್ಲೆ ಹೊಸಬಾಯ.
ಹೊಸಬಾಯಿ. ಹಾಂ, ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿ?
1.15 1.26.
1,20,000 ಅಥವಾ 15,000 ಆದ್ರೆ ಬಿಡ್ತೀರಿ.
ಹಾಂ,
ಹಾಂ ರೀ. ಹಾಂ, ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ ಒಟ್ಟು.
81 50 42 26 29.
81 50 42 26 29. ಸರಿ ರೀ. ರೈತರು ಕರೆ ಮಾಡ್ತಾರೆ ರೀ, ಒಳ್ಳೆ ಹತ್ತುಗಳು ತೊಗೊಂಬಂದು ಕೊಡ್ರಿ.
ಹ್ಞೂ.
ಯಾವ ಅನ್ನಾರ ಕೊಡುವನ್ರಿ ಇವು? ತೊಗೊಂಡ್ರಿ? ಏನು ರೇಟಿಗೆ ಅದು ರೀ? 1,35,000. ಯಾವ್ರಿ? ಬೆಟಗೇರಿ. ಕೊಡ್ತೀರಾ ನೀವು ಅಲ್ಲಿ? ಏನಿಲ್ಲಲ್ಲ. ಸರಿ ಸರಿ. ಯಾವ್ರಿ ಅನ್ನಾರ? ಬೆಳವಣಿಗೆ. ಹ್ಞೂ ರೀ. ಏನು ರೇಟಿಗೆ ಅದು ರೀ? 1,25,000. ಬಾಯ್ಲಿ ಹೆಂಗದವ ರೀ? ಹೊಸಬಾಯಿ ರೀ. ಹಾಂ, ವ್ಯಾಪಾರಗಾರ ರೀ? ಹಾಂ, ರೈತ್ರಿ. ಹ್ಞೂ ರೀ, ಹ್ಞೂ ರೀ. ಸರಿ, ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ. 96 32 33 89 70. ಸರಿ ಸರ್. ಯಾವ್ರಿ? ಯಲಬುರ್ಗ. ಹ್ಞೂ ರೀ. ಹಾಂ, ಏನು ರೇಟ್ ಹೇಳಿರಿ ಇವಕ್ಕೆ? 1,45,000. ಬಾಯ್ಲಿ ಹೆಂಗದವ ರೀ? ಕಡೆಯಲ್ಲ. ಫೈನಲ್ ಏನು ಬಂದ್ರೆ ಬಿಡ್ತೀರಿ? 1.30 ಆದ್ರೆ ಬಿಡ್ತೀರಿ. ಹಾಂ, ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ. 91 64 82 39 74. ಸರಿ, ಎಷ್ಟು ಜೋಡಿ ತಂದಿರಿ? 4 ಜೋಡಿ ಅದಾವೆ ರೀ. ಇವು ಹೌದ್ರಿ? ಇವಕ್ಕೇನು ರೇಟ್ ಹೇಳಿರಿ? 1,25,000. ಫೈನಲ್ ಎಷ್ಟು ಬಂದ್ರೆ ಬಿಡ್ತೀರಿ? 1.10 ಆದ್ರೆ ಬಿಡ್ತೀರಿ. ಹಾಂ ರೀ. ಸರಿ ರೀ. ರೈತರು ಕರೆ ಮಾಡ್ತಾರೆ ರೀ, ಒಳ್ಳೆ ಹತ್ಗಳು ಕೊಡ್ರಿ. ಅನ್ನಾರ ವ್ಯಾಪಾರ ಎಷ್ಟು ಕೊಟ್ಟಿರಿ?
ನಾವು ಎರಡು ಕಡೆ 1 ಲಕ್ಷ ಕೊಟ್ಟಿವ್ರಿ.
2 ಕಡಿಮೆ 1 ಲಕ್ಷ ಕೊಡ್ರಿ. 98,000 ಕೊಟ್ರಿ. ಯಜಮಾನ್ರಿ ನೀವು ತೊಗೊಂಡ್ರಿ? ಹೌದು. ಯಾವ್ರಿಗೆ ಅದು ರೀ? ತಳ್ಳ್ಯಾಳ. ಹ್ಞೂ ರೀ. ಹಾಂ ಹ್ಞೂ ರೀ. ಹಾಂ, ಒಂಬತ್ತರಲ್ಲ ರೀ?
ನಾವು ಹೊಂಬಳದವ್ರಿಗೆ ಕೊಟ್ಟವ್ರ.
ಹಾಂ ಹ್ಞೂ ರೀ. ಒಳ್ಳೆ ಹತ್ಗಳು ಅದಾವೆ ರೀ. ಹ್ಞೂ ರೀ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ ಒಟ್ಟು. 9742031556. ವ್ಯಾಪಾರ ಕಾಯಂ ಮಾಡ್ತೀರಲ್ಲ? ಇಲ್ಲ, ಮನೆ ಮಾರಿಗೆ ಅವಲ್ಲ ರೀ?
ಇಲ್ಲಿ ಮನ್ಮಾರಿಗೆ ರೀ.
ಸರಿ ಸರಿ ರೀ. ಹಾಂ ಅಣ್ಣ, ಏನು ರೇಟಿಗೆ ಅದು ರೀ? 1,25,000. ಬಾಯ್ಲಿ ಹೆಂಗದವ ರೀ? ಕಡೆಯಲ್ಲ ರೀ?
ಆರಲ್ಲ ಕಡೆ.
ಆರಲ್ಲ ಕಡೆಯಲ್ಲ. ನೀವು ಕೊಟ್ರಿ? ತೊಗೊಂಡ್ರಿ? ದಯಾನಂದ ಕಡೆ ತೊಗೊಂಡ್ರಿ? ಹಾಂ ಹಾಂ, ಸರಿ. ಯಾವ್ರು ರೀ? ಕನಿನ ಅಲ್ರಿ. ಮತ್ತೆ ಒಳ್ಳೆ ವ್ಯಾಪಾರ ಕೊಡ್ತೀರಿ ನೀವು ಮನೆಗೆ ರೀ? ಹಾಂ, ಅಲ್ಲ, ವ್ಯಾಪಾರ ಕೊಡ್ತೀನಿ ಅಂದ್ರೆ ನಂಬರ್ ಹೇಳ್ರಿ.
ನಂಬರ್.
ಹೇಳ್ರಿ, ನಂಬರ್ ಹೇಳ್ರಿ.
7760314879.
7760314879. ಸರಿ ರೀ. ಹಂಗೇನ್ರ ವ್ಯಾಪಾರ ಬಂದ್ರೆ, ಚಲೋ ವ್ಯಾಪಾರ ಬಂದ್ರೆ ಕೊಡ್ರಿ. ಹ್ಞೂ ರೀ. ಸರಿ ರೀ. ಏನಾರ ಕುಟುಂಬಿಗೆ ವ್ಯಾಪಾರ ಮುಗಿದವು ರೀ? ಎಷ್ಟಕ್ಕಾದವು ರೀ? 1,25,000. ಹಾಂ ಹಾಂ. ವ್ಯಾಪಾರಗಾರ ನೀವು ಅಲ್ಲ ತೊಗೊಂಡಿರಿ? ಹ್ಞೂ ರೀ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ ಒಟ್ಟು. 81 ರೀ 05 15 89 22. ಸರಿ ರೀ.
ಅಣ್ಣ ರೀ, ಯಾವ ಊರ ರೀ? ಕಣಿನಾಳ್ ರೀ. ತೊಗೊಂಡ್ರಿ? ಎಷ್ಟಕ್ಕೆ ಮುಗಿದ್ವು ರೀ? 1,10,000. ಬಾಯ್ಲಿ ಹೆಂಗದವು ರೀ? ಕಡೆ ಅಲ್ಲ. ವ್ಯಾಪಾರಗಾರ ನೀವು ಮನೆ ಮಾರಿಗೆ ರೀ? ಹೌದು ರೀ. ಇನ್ನೂ ಆಗಿಲ್ಲ ರೀ. ಕೊಟ್ರಾ?